ಎಲ್ರಿಗೂ ನಮಸ್ಕಾರ. ಶಾಂತವೀರ ಡಿ ಎಸ್ ಪಿ ಜಮಖಂಡಿ. ಆದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ಕಿಟಕಿ ಮತ್ತು ಬಾಗಿಲುಗಳ ಸ್ಕ್ರೂಗಳನ್ನು, ನಟ್ಟು ಬೋಲ್ಟ್ಗಳನ್ನು ಬಿಚ್ಚಿ ಕಿಟಕಿ ಮೂಲಕ ಮನೆ ಒಳಗಡೆ ಪ್ರವೇಶ ಮಾಡಿ ಕಳ್ಳತನ ಮಾಡುವ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಜಾಗೃತಿನ ವಹಿಸಿ. ವಿಶೇಷವಾಗಿ ಯಾರು ಬೇಸಿಗೆ ಕಾಲ ಅಂತೇಳಿ ಟೆರೆಸ್ ಮೇಲೆ ಮಲಗ್ತೀರಿ ಅಥವಾ ಫಸ್ಟ್ ಫ್ಲೋರ್ನ ಮಲಗ್ತೀರಿ ಅಂಥವ್ರು ನಿಮ್ಮ ಮನೆಯ ಡೋರ್ ಬಗ್ಗೆ, ಡೋರ್ ಲಾಕ್ ಆಗಿರೋದ್ ಬಗ್ಗೆ ಅಥವಾ ಕಿಟಕಿಗಳ ಭದ್ರತೆ ಬಗ್ಗೆ ದಯವಿಟ್ಟು ಎಚ್ಚರ ವಹಿಸ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ಅದಲ್ಲದೆ ಯಾರಾದರೂ ನಿಮ್ಮ ಮನೆ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಏನಾದರೂ ತಿರುಗಾಡ್ತಿದ್ರು ಕಂಡು ಬಂದಲ್ಲಿ ಕೂಡಲೇ ತುರ್ತು ಸಂಖ್ಯೆ ಒಂದು ಒಂದು ಎರಡಕ್ಕೆ ಕರೆ ಮಾಡಿ ಅಥವಾ ಹತ್ತಿರದ ಪೊಲೀಸ್ ಠಾಣೆಗಳಿಗೆ ಕರೆ ಮಾಡಿ ಅಪರಾಧಗಳನ್ನು ತಡೆಗಟ್ಟೋದಕ್ಕೆ ಮತ್ತು ಪತ್ತೆ ಹಚ್ಚೋದಕ್ಕೆ ಪೊಲೀಸರೊಂದಿಗೆ ಕೈ ಜೋಡಿಸಿ ಅಂತೇಳಿ ನಾನು ವಿನಂತಿಸ್ಕೊಳ್ತೀನಿ. Thank you.
ಇದು ಜಮಖಂಡಿ ಪೊಲೀಸ್ ಠಾಣೆ ಪ್ರಕಟಣೆ. ಇತ್ತೀಚಿನ ದಿನಗಳಲ್ಲಿ ಜಮಖಂಡಿ ನಗರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ರಾತ್ರಿ ಮನೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ವಿಶೇಷವಾಗಿ ಮನೆ ಕಿಟಕಿಗಳ ಬೋಲ್ಟ್ ನಟ್ ಬಿಚ್ಚಿ ಕಳ್ಳತನ ಮಾಡುತ್ತಿದ್ದಾರೆ. ಆದ್ದರಿಂದ ಜಮಖಂಡಿ ಗ್ರಾಮೀಣ ನಾಗರಿಕರಿಗೆ ವಿಶೇಷ ಸೂಚನೆಗಳು. ಮುಂದಿನ ಮೂರ್ನಾಲ್ಕು ದಿನ ಜಮಖಂಡಿ ನಾಗರಿಕರು ಜಾಗೃತರಾಗಿರಬೇಕು. ಮನೆಯ ಬಾಗಿಲುಗಳಿಗೆ ಇಂಟರ್ಲಾಕ್ ಅಳವಡಿಸಿ. ರಾತ್ರಿ ಮನೆಯಲ್ಲಿ ಒಂದೆರಡು ದೀಪಗಳು ಉರಿಯುತ್ತಿರಲಿ. ಸಾಧ್ಯವಾದಷ್ಟು ಆಭರಣಗಳನ್ನು ಬ್ಯಾಂಕಿನಲ್ಲಿರಿಸಿ. ಸಂಶಯಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ಕೂಡಲೇ ಒನ್ ಒನ್ ಟೂಗೆ ಕರೆ ಮಾಡಿ. ಕಳ್ಳರು ನಿಮ್ಮನ್ನು ಮತ್ತು ನಿಮ್ಮ ಮನೆಯನ್ನು ಎರಡು ಮೂರು ದಿನ ವಾಚ್ ಮಾಡುತ್ತಿರುತ್ತಾರೆ ಎಂದ ನೆನಪಿರಲಿ. ಇದು ಪರ್ವ ನ್ಯೂಸ್ನ ಕಳಕಳಿ ಕೂಡ.